Akashvani. ನವರಾತ್ರಿ ಸಂದರ್ಭದಲ್ಲಿ ವಿಶೇಷ ಸಂಗೀತ ರೂಪಕ ಸರಣಿ ದುರ್ಗಾ ದುರ್ಗತಿನಾಶಿನಿ. ಸಂಶೋಧನಾ ಲೇಖನ ಟಿ.ಎಸ್. ವಸಂತ ಮಾಧವಿ. ನಿರೂಪಣೆ ಡಾಕ್ಟರ್ ಎ.ಎಸ್. ಶಂಕರನಾರಾಯಣ. ನಿರ್ಮಾಣ ಕೆ.ಎಲ್. ರಾಜೇಶ್ವರಿ ಹಾಗೂ ಜಿ ಪುಷ್ಪಲತಾ. ಕೇಳಿ ಸಂಗೀತ ರೂಪಕ ಸರಣಿ ದುರ್ಗಾ ದುರ್ಗತಿನಾಶಿನಿ.
ಸಿಂಹಾಸನಗತಾ ನಿತ್ಯಂ ಪದ್ಮಾಶ್ರಿತಕರದ್ವಯಾ. ಸಿಂಹಾಸನಗತಾ ನಿತ್ಯಂ ಪದ್ಮಾಶ್ರಿತಕರದ್ವಯಾ. ಶುಭದಾಸ್ತು ಸದಾ ದೇವಿ, ಶುಭದಾಸ್ತು ಸದಾ ದೇವಿ. ಸ್ಕಂದಮಾತಾ ಯಶಸ್ವಿನಿ. ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ.
ಶ್ರೀ ಲಲಿತಾ ಸಹಸ್ರನಾಮ, ಶ್ರೀ ಲಲಿತಾ ತ್ರಿಶತಿ, ಅಷ್ಟೋತ್ತರ ಶತನಾಮಗಳ ಪಾರಾಯಣ ಅಥವಾ ಪಠಣವನ್ನು ಆರಂಭಿಸುವ ಮುನ್ನ ಭಗವತಿಯ ಸ್ವರೂಪವನ್ನು ಮನದಲ್ಲಿ ನಿಲ್ಲಿಸಲು ಅನುವು ಮಾಡುವ ದೇವಿಯ ಧ್ಯಾನ ಶ್ಲೋಕವಿದು.
ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ತಾರಾನಾಯಕಶೇಖರಾಂ ಸ್ಮಿತಮುಖಿಂ ಆಪೀಣವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಫಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಂ ಅಂಬಿಕಾ.
ಸ್ತ್ರೀ ಶಕ್ತಿಯ ಪೂಜೆ ಅನಾದಿ ಕಾಲದಿಂದಲೂ ನಮ್ಮ ದೇಶದಲ್ಲಿ ಮಾತ್ರವಲ್ಲದೆ ಮಾತೃಪೂಜೆಯ ಸ್ವರೂಪದಲ್ಲಿ ಈಜಿಪ್ಟ್, ಚೀನಾ ಮತ್ತು ಗ್ರೀಕ್ ದೇಶಗಳಲ್ಲೂ ನಡೆದು ಬಂದಿದೆ. ಶ್ರೀವಿದ್ಯೆಯನ್ನು ಪ್ರತಿಪಾದಿಸುವ ಹಲವಾರು ಉಪನಿಷತ್ತುಗಳು ನಮ್ಮಲ್ಲಿವೆ. ಗಾಣಪತ್ಯ, ಸೌರ, ಶೈವ, ವೈಷ್ಣವ, ಸ್ಕಾಂದ ಹಾಗೂ ಶಾಕ್ತ ಇವು ಆರು ಮತಗಳು. ಇದರಲ್ಲಿ ಶಾಕ್ತ ಮತವು ಶಕ್ತಿಯ ಪ್ರಾಧಾನ್ಯವನ್ನು ಪ್ರತಿಪಾದಿಸುತ್ತದೆ. ಶ್ರೀ ಎನ್ನುವುದು ಎಲ್ಲ ಶುಭವಾದುದನ್ನು ಮತ್ತು ಮಂಗಳಪ್ರದವಾದುದನ್ನು ನಿರ್ದೇಶಿಸುತ್ತದೆ. ವಿದ್ಯಾ ಎನ್ನುವುದು ಪರಾವಿದ್ಯೆಯನ್ನೇ.
ಆದ ಕಾರಣ ಶ್ರೀವಿದ್ಯೆ ಆತ್ಮದರ್ಶನಕ್ಕೆ ದಾರಿ ತೋರಿಸುವ ಅಮೃತರೂಪವಾದ ಸಾಧನ.
ಲಲಿತೆ ಶ್ರೀ ಪ್ರವೃದ್ಧ ಶ್ರೀಮತಿ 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 ಲಾವಣ್ಯನಿಧಿ ಮತಿ ಲಲಿತೆ ಶ್ರೀ ಪ್ರವೃದ್ಧ ಶ್ರೀಮತಿ ಲಾವಣ್ಯನಿಧಿ ಮದಿ ಲಲಿತೆ ಶ್ರೀ ಪ್ರವೃದ್ಧ ಶ್ರೀಮತಿ ಲಾವಣ್ಯನಿಧಿ ಮತಿ ಲಲಿತೆ ಶ್ರೀ ಪ್ರವೃದ್ಧ ಶ್ರೀಮತಿ తెలివినివర్ దిల్లు ಶ್ರೀ తెలివినివర్ దిల్లు ಶ್ರೀ తెలివినివర్ దిల్లు ಶ್ರೀ ತಾಪಸ್ತೀರ್ಥ ನಗರ ನಿಲಯೇ తెలివిని ವರ್ದಿಲ್ಲು ಶ್ರೀ ತಾಪಸ್ತೀರ್ಥ ನಗರ ನಿಲಯೇ తెలివిని ವರ್ದಿಲ್ಲು ಶ್ರೀ ತಾಪಸ್ತೀರ್ಥ ನಗರ ನಿಲಯೇ ಲಲಿತೆ ಶ್ರೀ.
ಶ್ರೀವಿದ್ಯೆಯ ಉಪಾಸನಾ ಮಾರ್ಗವು ವೈವಿಧ್ಯಪೂರ್ಣವಾದುದು. ಒಂದೇ ಗುರಿಯತ್ತ ಸಾಗುವ ವಿಭಿನ್ನ ಮಾರ್ಗಗಳು ಎನ್ನಬಹುದು. ಕಾಲಿ, ತಾರಾ, ತ್ರಿಪುರ ಸುಂದರಿ, ಭುವನೇಶ್ವರಿ, ಭೈರವಿ, ಚಿನ್ನಮಸ್ತ, ಧೂಮಾವತಿ, ಬಗಳಾಮುಖಿ, ಮಾತಂಗಿ, ಕಮಲ ಇವು ದಶಮಹಾವಿದ್ಯೆಗಳಾಗಿವೆ. ಇವರಲ್ಲಿ ಧೂಮಾವತಿಯು ಮಾತ್ರ ವಿಧವೆಯಾಗಿದ್ದಾಳೆ.
ಅವಳಿಗೆ ಪೂಜೆ ಮಾತ್ರ ಸಲ್ಲುತ್ತದೆ. ಉಳಿದ ವಿದ್ಯೆಯರು ಪತಿಸಹಿತರಾಗಿದ್ದಾರೆ. ಶ್ರೀವಿದ್ಯೆಯ ಉಪಾಸನೆ ಕಾದಿ, ಹಾದಿ ಮತ್ತು ಸಾದಿ ಎಂಬ ಮೂರು ಮಾರ್ಗಗಳಲ್ಲಿ ನಡೆಯುತ್ತವೆ. ಕಾದಿ ಮತವು ದಕ್ಷಿಣ ಮಾರ್ಗ, ಸಾತ್ವಿಕವಾದದ್ದು. ಇದರಲ್ಲಿ ಉಪಾಸನೆಯ ಪೂರ್ಣ ಫಲ ಸಹಸ್ರಾರದಲ್ಲಿ ಲಭಿಸುತ್ತದೆ. ಹಾದಿ ಮತವು ವಾಮಮಾರ್ಗ. ಇದಕ್ಕೆ ಕೌಲಮತ ಎಂಬ ಹೆಸರೂ ಇದೆ. ಇದರಲ್ಲಿ ಕುಂಡಲಿನಿ ಉಪಾಸನೆಯೇ ಗುರಿಯಾಗಿದೆ. ಸಾದಿ ಮಾರ್ಗವು ಇವೆರಡಕ್ಕೂ ಮಧ್ಯಸ್ಥವಾಗಿದೆ.
తెలియని బాలుడ గాదాంబ తెలియని బాలుడ గాదా అంబ తెలియని బాలుడ గాదాంబ తెలియని బాలుడ గాదా అంబ తెలివిని సొమ్ముగా తెలియని బాలుడ గాదా నీ తెలివి నీ సొమ్ముగా చలముసేయ మరి యాదా అంబా. చలముసేయ మర్యాద అంబా చలముసేయ మర్యాద అంబా చలముసేయ మర్యాద అంబా చలముసేయ మర్యాద అంబా చల్లని మాటలు బల్కరాద చలముసేయ మర్యాద అంబా చల్లని మాటలు బల్కరాద లలితే శ్రీ ప్రవృద్ధ శ్రీమతి
ಹಯಗ್ರೀವ, ದಕ್ಷಿಣಾಮೂರ್ತಿ ಮತ್ತು ಆನಂದ ಭೈರವ ಈ ಮೂವರು ಸಂಪ್ರದಾಯ ಪ್ರವರ್ತಕರಾಗಿದ್ದಾರೆ. ಕಾದಿವಿದ್ಯಾ ಪಂಚದಶಿ ಮಂತ್ರದ್ರಷ್ಟಾರರು ಬ್ರಹ್ಮ, ಮನು, ಮನ್ಮಥ, ಯಮ, ಇಂದ್ರ ಮತ್ತು ಅಗಸ್ತ್ಯ. ಹಾದಿವಿದ್ಯಾ ಪಂಚದಶಿ ಮಂತ್ರದ್ರಷ್ಟಾರರು ಹರಿ, ಹರ, ಕುಬೇರ, ಲೋಪಾಮುದ್ರಾ, ಸೂರ್ಯ, ಸ್ಕಂದ ಮತ್ತು ದೂರ್ವಾಸ. ಸಾದಿವಿದ್ಯಾ ಪಂಚದಶಿ ಮಂತ್ರದ್ರಷ್ಟಾರರು ಚಂದ್ರ ಮತ್ತು ನಂದಿಕೇಶ್ವರ. ಇದೆಲ್ಲದರ ಪೂರ್ಣ ಜ್ಞಾನ ಇದ್ದವರು ದೀಕ್ಷಿತರು. ಆದರೆ ಅವರು ಉಪಾಸನೆ ಮಾಡುವುದು ಮಾತ್ರ ಕಾದಿಮತವನ್ನೇ. ಈ ಅಂಶ ಅವರ ದೇವಿ ಪರವಾದ ಅನೇಕಾನೇಕ ಕೃತಿಗಳಲ್ಲಿ ಕಂಡುಬರುತ್ತದೆ.
రవి పరమేశ్వరి.
ಭೈರವಿ ಪರಮೇಶ್ವರಿ ಪರಾಶಕ್ತಿ ಪರಿಪಾಲಿಸೌ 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 ಭೈರವಿ ಪರಮೇಶ್ವರಿ. ಶೌರಿ ವಿರಿಚೀಂದ್ರನುತೆ ಶೌರಿ ವಿರಿಚೀಂದ್ರನುತೆ ಶೌರಿ ವಿರಿಚೀಂದ್ರನುತೆ ಶೌರಿ ವಿರಿಚೀಂದ್ರನುತೆ ಸಕಲ ಲೋಕ ಮಾತೆ ಸಕಲ ಲೋಕ ಮಾತೆ ಸಕಲ ಲೋಕ ಮಾತೆ ಸಕಲ ಲೋಕ ಮಾತೆ ಭೈರವಿ ಪರಮೇಶ್ವರಿ ಪರಾಶಕ್ತಿ ಪರಿಪಾಲಿಸೌ ಭೈರವಿ.
ಈಗ ಪಂಚಮಿ ವಿಭಕ್ತಿ ಭೈರವಿ ರಾಗ ಮತ್ತು ಮಿಶ್ರ ಜಾತಿ ಝಂಪೆತಾಳದಲ್ಲಿ ನಿಬದ್ಧವಾಗಿರುವ ಐದನೆಯ ಆವರಣ ಕೃತಿಯ ಬಗ್ಗೆ ಸ್ವಲ್ಪ ವಿವರಗಳನ್ನು ತಿಳಿದುಕೊಳ್ಳೋಣ. ಇದು ಬಹಿರ್ದಶಾರ ಚಕ್ರ. 10 ತ್ರಿಕೋಣಗಳಿಂದ ರಚಿತವಾದ ಈ ಆವರಣದ ಹೆಸರು ಸರ್ವಾರ್ಥ ಸಾಧಕ ಚಕ್ರ. ಇಲ್ಲಿನ ಅಧಿದೇವತೆ ತ್ರಿಪುರಾಶ್ರೀ. ಕುಲಯೋಗಿನಿ ಎನ್ನುವುದು ಯೋಗಿನಿಯ ಹೆಸರು. ಸರ್ವೋನ್ಮಾದಿನಿ ಮುದ್ರಾ, ವಶಿತ್ವ ಸಿದ್ಧಿ, ಕ್ಷಿತ್ಯಾದಿ ಪಂಚಭೂತಗಳಿಂದ ಸಮಸ್ತ ಜಗತ್ತು ಭಗವತಿಯ ಸ್ವರೂಪವೇ ಆಗಿದೆ. 10 ತ್ರಿಕೋಣಗಳು 5 ಜ್ಞಾನೇಂದ್ರಿಯಗಳನ್ನು ಮತ್ತು 5 ಕರ್ಮೇಂದ್ರಿಯಗಳನ್ನು ಪ್ರತಿನಿಧಿಸುತ್ತವೆ. ದಶಧ್ವನಿ ಭೇದಗಳ ಅನುಭವ ಹೊಂದುವ ಯೋಗಿಗಳ ವೃಂದವನ್ನು ಸಂರಕ್ಷಿಸುವ ಶ್ರೀಮಾತೆ ಈ ದೇವಿಯಾಗಿದ್ದಾಳೆ. ನವಾಧಾರಗಳಲ್ಲಿ ಮೂಲಾಧಾರವೇ ಪ್ರಧಾನವಾದುದು. ಇಲ್ಲಿಯೇ ಕುಂಡಲಿನಿ ಶಕ್ತಿ ಇರುವಂಥದ್ದು. ಸುಷುಮ್ನಾ ನಾಡಿಗೆ ಮೂಲವಾಗಿರುವುದು ಕೂಡ ಈ ಮೂಲಾಧಾರವೇ. ಇದೇ 9 ಯೋಗ ಚಕ್ರಗಳ ಉಗಮಸ್ಥಾನವೂ ಆಗಿದೆ.
ಕೇಶವಿ ಶಂಕರಿ ಹರಿ ಕೇಶವಿ ಪದನಿ ಪಮ ಪದನಿ ಧನಿ ನಿ ಸ ನಿ ಗ ರಿ ಮ ಗ ರಿ ಸ ನಿ ದ ಪ ದ ನಿ ಸ ರಿ ಗ ಮ ಪ ದ ನಿ ಸ ರಿ ಗ ಮ ಗ ರಿ ಸ ನಿ ದ ಪ ಮ ಗ ರಿ ಗ ಮ. ಭೈರವಿ ಪರಮೇಶ್ವರಿ ಪರಾಶಕ್ತಿ ಪರಿಪಾಲಿತೌ ಭೈರವಿ ಪರಮೇಶ್ವರಿ.
ಕೃತಿಯ ಸಾಹಿತ್ಯದ ಅರ್ಥದ ಕಡೆ ಈಗ ಸ್ವಲ್ಪ ಗಮನ ಹರಿಸೋಣ. ಎಲೈ ಮನಸ್ಸೇ, ಕಮಲಾಂಬಿಕೆಗೆ ಅನ್ಯವಾದದ್ದು ಇನ್ನೇನೂ ಇಲ್ಲ. ಪೃಥ್ವಿ ತತ್ವದಿಂದ ಅಂದರೆ ಮೂಲಾಧಾರದಿಂದ ಆರಂಭಿಸಿ ಶಿವ ಶಿವೆಯರ ಐಕ್ಯ ಸ್ಥಾನವಾದ ಸಹಸ್ರಾರದಲ್ಲಿ ಸೇರುವುದು. ಶ್ರೀಚಕ್ರದ ಪ್ರಥಮಾವರಣದಿಂದ ಮುನ್ನಡೆದು ನವಮಾವರಣದ ಬಿಂದುವನ್ನು ಸೇರುವುದು. ಹರಿಹರ ಬ್ರಹ್ಮಾದಿಗಳ ಜನನಿ, ಶಿವಾತ್ಮಕವಾದ ವಿಶ್ವವನ್ನು ಸೃಷ್ಟಿಸಿದ ಮಾತೆ, ವೇದವಾಕ್ಯಗಳಿಗೆ ಚೈತನ್ಯವಿತ್ತು ಕಾರಯತ್ರಿ ಆಗಿದ್ದಾಳೆ. ಶುಭಪ್ರದ ದಶತ್ರಿಕೋಣಗಳ ಬಹಿರ್ದಶಾರ ಚಕ್ರವಾಸಿನಿಯೇ ಆಗಿದ್ದಾಳೆ. ಭೈರವನ ಮಡದಿಯಾಗಿ ಭೈರವಿಯಾದ ದೇವಿ, ಭೃಗುಪುತ್ರಿಯಾಗಿ ಭಾರ್ಗವಿ ಎನಿಸಿದ ಲಕ್ಷ್ಮಿ, ಭಾರತೀ ಸ್ವರೂಪಳಾದ ವಾಣಿಯರು ಭಗವತಿಯನ್ನು ಸೇವಿಸುತ್ತಾರೆ.
ಸರ್ವಸಿದ್ಧಿಪ್ರದೇ ಸರ್ವಸಂಪತ್ಪ್ರದೇ ಸರ್ವಪ್ರಿಯಂಕರೀ ಸರ್ವಮಂಗಳಕಾರಿಣಿ ಸರ್ವಕಾಮಪ್ರದೇ ಸರ್ವದುಃಖವಿಮೋಚನೀ ಸರ್ವಮೃತ್ಯುಪ್ರಶಮನಿ ಸರ್ವವಿಘ್ನನಿವಾರಿಣಿ ಸರ್ವಾಂಗಸುಂದರಿ ಸರ್ವಸೌಭಾಗ್ಯದಾಯಿನಿ ಸರ್ವಾರ್ಥಸಾಧಕಚಕ್ರಸ್ವಾಮಿನಿ.
ಸರ್ವಸಿದ್ಧಿಪ್ರದೆ, ಸರ್ವಸಂಪತ್ಪ್ರದೆ, ಸರ್ವಪ್ರಿಯಂಕರಿ, ಸರ್ವಮಂಗಳಕಾರಿಣಿ, ಸರ್ವಕಾಮಪ್ರದೆ, ಸರ್ವ ದುಃಖ ವಿಮೋಚನಿ, ಸರ್ವ ಮೃತ್ಯು ಪ್ರಶಮನಿ, ಸರ್ವ ವಿಘ್ನ ನಿವಾರಣಿ, ಸರ್ವಾಂಗ ಸುಂದರಿ, ಸರ್ವ ಸೌಭಾಗ್ಯದಾಯಿನಿ, ಹೀಗೆ 10 ಶಕ್ತಿ ದೇವತೆಯರಿಂದ ಆರಾಧಿತೆ. ದಶ ಇಂದ್ರಿಯಗಳ ಸ್ವರೂಪಳಾಗಿದ್ದು ಕೌಲ ಮತ್ತು ಸಮಯ ಮತಾದಿಗಳಿಂದ ಸೇವಿತಳಾಗಿದ್ದಾಳೆ. ನಿತ್ಯ ಶುದ್ಧ ಬುದ್ಧ ಮುಕ್ತ ಬ್ರಹ್ಮಭಾವವೇ ಆಗಿರುವ ಶ್ರೀಮಾತೆಯಾಗಿದ್ದಾಳೆ. ಆದಿ ಮಧ್ಯ ಅಂತ್ಯವಿಲ್ಲದ, ಅಳತೆಗಾಗಲಿ ಅರಿವಿಗಾಗಲಿ ನಿಲುಕದ, ಗುರುಗುಹನಿಗೆ ಆನಂದ ನೀಡುವ, ಸರ್ವಾರ್ಥಗಳನ್ನು ನೀಡುವ ಕರುಣಾಮಯಿಯಾಗಿದ್ದಾಳೆ. ಮೂಲಾಧಾರಾದಿ 9 ಯೋಗದೇಹದ ಆಧಾರಗಳು ಸಮಾಧಿ ಸ್ಥಿತಿಯಲ್ಲಿರುವ ಯೋಗಿಗಳಿಗೆ ವಿಶೇಷ ಧ್ವನಿಗಳನ್ನು ಭಾಸವಾಗಿಸುತ್ತವೆ. ಇದು ಅನಾಹತನಾದ. ಇಂತಹ ಯೋಗಿಗಳ ವೃಂದವನ್ನು ರಕ್ಷಿಸುವ ಮಾತೆಯೇ ಇವಳಾಗಿದ್ದಾಳೆ. ಮಾಯಾ ಅವಿದ್ಯ ಎರಡೂ ಸ್ವತಃ ಸತ್ವವಿಲ್ಲದವು. ಶ್ರೀಮಾತೆಯ ಕಟಾಕ್ಷ ವೀಕ್ಷಣ ಮಾತ್ರದಿಂದಲೇ ಇವುಗಳು ಶಕ್ತಿಯನ್ನು ಪಡೆಯುತ್ತವೆ. ಇಂಥ ಮಹಿಮಾನ್ವಿತ ಭಗವತಿಯಲ್ಲದೆ ಅನ್ಯವಾದುದು ಯಾವುದೂ ಇಲ್ಲ. ಈ ಆವರಣದ ಕೃತಿಯನ್ನು ಈಗ ನಾವೆಲ್ಲ ಆಲಿಸೋಣ.
ಶ್ರೀ ಕಮಲ ಪರಂ ರೇ ಚಿತ್ತ ಶ್ರೀ ಕಮಲಾಂಬ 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 ಪರಂ ರೇ ಚಿತ್ತ ಶಿವಾಂತ ತತ್ವ ಸ್ವರೂಪಿಣ್ಯಾಯ ಶ್ರೀ ಕಮಲಾಂಬ ಪರಂ ರೇ ಶಿವಾಂತ ತತ್ವ ಸ್ವರೂಪಿಣ್ಯಾಯ ಶ್ರೀ ಕಮಲಾಂಬ ಪರಂ ಭೈರವಿ ಭಾರ್ಗವಿ ಭಾರತ್ಯ ಶ್ರೀಕರ ಮಹಿತ ಚಕ್ರಸ್ಥಿತ್ಯ ಸೇವಿತ ಭೈರವಿ ಭಾರ್ಗವಿ ಭಾರತ್ಯ ಶ್ರೀ ಕಮಲಾಂಬ ಪರಂ
ನಾದಮಯ ಸೂಕ್ಷ್ಮ ರೂಪ ಸರ್ವ ಸಿದ್ಧಿ ಪ್ರದ
ಮೂರ್ತಿ ಮಯ ಸೂಕ್ಷ್ಮ ರೂಪ ಸರ್ವ ಸಿದ್ಧಿ ಪ್ರದ ದಶಕರಣ ಕುಲಗೌರಿ ಕಾಯತಿ ಬಹುವಿಗೋ ಪದಿತ ಕೀರ್ತೆ ಶ್ರೋತ್ರಾದಿ ದಶಕರಣ ಆತ್ಮಕ ಕುಲಗೌರಿ ಕಾಯತಿ ಬಹುವಿಗೋ ಪದಿತ ಕೀರ್ತೆ ರವೇದನೀತ ಶುದ್ಧ ಭೂತ ಮುಕ್ತ ಸಚ್ಚಿದಾನಂದಮಯ ಪರಮದ್ವೈತ ಮೂರ್ತೆ ಅಭೇದನೀತ ಶುದ್ಧ ಭೂತ ಮುಕ್ತ ಸಚ್ಚಿದಾನಂದಮಯ ಪರಮದ್ವೈತ ಸ್ಫೂರ್ತಿ ಆದಿ ಮಧ್ಯಾಂತರ ಪ್ರಮೇಯ ಗುರುಗೋಗ ಮಾತೀತ ಸಾಧಕ ಮೂರ್ತೆ ಮೂಲಾದಿ ನವಧಾರ ವ್ರತ ದಶ ಧ್ವನಿ ವೇದಜ್ಞಯುತ
ಯೋಗಿ ಬೃಂದ ಸಂರಕ್ಷಣ್ಯ ಪರ ಮಾಯಾ ವಿದ್ಯಾ ಕರಣ ವಿನೋದ ಕರಣ ಪಟುತರ ಕಟಾಕ್ಷ ವೀಕ್ಷಯ ಶ್ರೀ ಕಮಲ
ದುರ್ಗಾ ದುರ್ಗತಿನಾಶಿನಿ. ನವರಾತ್ರಿಯ ಸಂದರ್ಭದಲ್ಲಿ ವಿಶೇಷ ಸಂಗೀತ ರೂಪಕ ಕೇಳಿದಿರಿ. ಸಂಶೋಧನಾ ಲೇಖನ ಟಿ ಎಸ್ ವಸಂತ ಮಾಧವಿ, ಗಾಯನ ಜಿ ಪುಷ್ಪಲತಾ, ಚಾರುಮತಿ ನಾಗರಾಜನ್ ಹಾಗೂ ಆಕಾಶವಾಣಿ ಧ್ವನಿಮುದ್ರಣ ಭಂಡಾರದಿಂದ ಆಯ್ದ ಭಾಗಗಳು. ನಿರ್ಮಾಣ ಕೆಎಲ್ ರಾಜೇಶ್ವರಿ ಹಾಗೂ ಜಿ ಪುಷ್ಪಲತಾ. ನಿರೂಪಣೆ ಹಾಗೂ ಸಮಗ್ರ ನಿರ್ವಹಣೆ ಡಾಕ್ಟರ್ ಎ ಎಸ್ ಶಂಕರನಾರಾಯಣ. ನಾಳೆ ಇದೇ ಸಮಯಕ್ಕೆ ದುರ್ಗಾ ದುರ್ಗತಿನಾಶಿನಿ ರೂಪಕದ ಮುಂದುವರಿದ ಭಾಗ. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.